ಹಾಯ್ ಎಲ್ಲರಿಗೂ ನಮಸ್ತೆ, welcome back to Nudi Jana YouTube channel. Friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಗೊತ್ತಿರಬಹುದು, gruhalakshmi ಯೋಜನೆಯಲ್ಲಿ ಎಷ್ಟೋ ಜನರಿಗೆ ಇನ್ನೂ ಕೂಡ ಅಮೌಂಟ್ ಬಂದಿಲ್ಲ. ಸೊ ಯಾಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಗೊಂದಲದಲ್ಲಿದ್ದಾರೆ. ಸೊ ಅದೇ ರೀತಿ ಈಗ ದಸರಾ ಹಬ್ಬಕ್ಕೆ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಸೊ 22, 23 ಮತ್ತು 24 ಮೂರು ಕಂತುಗಳು ಒಟ್ಟಿಗೆ ಜಮಾ ಆಗ್ತಾ ಇದೆ. ಸೊ ಹಾಗಾದರೆ ನಿಮಗೆ ಯಾವಾಗ ಜಮಾ ಆಗುತ್ತೆ, ಸೊ ಯಾವ ದಿನ ಜಮಾ ಆಗುತ್ತೆ, ಮತ್ತು ಈಗ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನು ಘೋಷಣೆಯನ್ನು ಮಾಡಿದ್ದಾರೆ, ಸೊ ಯಾವಾಗ ಜಮೆ ಆಗುತ್ತೆ ಅಂತ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ಹಾಗೆ ನಿಮಗೆ ಎಷ್ಟನೇ ಕಂತಿನ ಅಮೌಂಟ್ ಬರಬೇಕು ಅಂತ ಹೇಳ್ಬಿಟ್ಟು ತಪ್ಪದೆ ಕಾಮೆಂಟ್ ಮಾಡಿ, ಓಕೆನಾ? ಸೊ ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರ್ಬೋದು, ಗೃಹಲಕ್ಷ್ಮಿಯಲ್ಲಿ ಹಲವಾರು ರೀತಿಯಾಗಿ ಬದಲಾವಣೆ ಆಗ್ತಾ ಇದೆ. ಸೊ ಅಂದರೆ gruhalakshmi ಯೋಜನೆಯಲ್ಲಿ ಒಂದು ಥರ ಬದಲಾವಣೆ ಆದರೆ, gruhalakshmi ಅಮೌಂಟ್ ತಗೊಳ್ತಾ ಇರೋ ಗೃಹಲಕ್ಷ್ಮಿಯರ ಮನೆಯಲ್ಲೂ ಕೂಡ ಒಂದೊಂದು ಥರ ಬದಲಾವಣೆ ಆಗ್ತಾ ಇದೆ. ಸೊ ಏನಪ್ಪ ಅಂತ ಹೇಳಿದ್ರೆ, ಸೊ ಈ ಒಂದು 2000 ರೂಪಾಯಿ ಮಹಿಳೆಯರಿಗೆ ಎಷ್ಟು ಉಪಯೋಗ ಆಗ್ತಾ ಇದೆ ಅಂತ ಹೇಳಿದ್ರೆ, ಒಂದು ಕಡೆ ನೀವು ಹಳ್ಳಿಗಳಲ್ಲಿ ನೋಡಬಹುದು, ಒಂದು ಅತ್ತೆಗೆ ಬಂದಿರುವಂಥ ದುಡ್ಡನ್ನು ಸೊಸೆಗೆ ಬಿಸ್ನೆಸ್ಗಾಗಿ ಕೊಡ್ತಾರೆ. ಸೊ ಇನ್ನೊಂದು ಕಡೆ ತಾಯಿಗೆ ಬಂದಂಥ ದುಡ್ಡನ್ನು ಮಕ್ಕಳಿಗೆ ಎಜುಕೇಷನ್ಗಾಗಿ ಕೊಡ್ತಾ ಇದ್ದಾರೆ. ಸೊ ಇನ್ನೊಂದು ಕಡೆ ನೀವು ನೋಡಬಹುದು, ರೀಸೆಂಟಾಗಿ 2 ದಿನದ ಹಿಂದೆ viral ಆಗಿರುವಂಥದ್ದು, gruhalakshmi ಅಮೌಂಟಿಂದ ಇಲ್ಲಿವರೆಗೂ 45,000 ರೂಪಾಯಿಯನ್ನು ತೆಗೆದುಕೊಂಡು ಒಬ್ಬ ಮಹಿಳೆ ತಮ್ಮ ಮನೆಯ ಬಾಗಿಲಿಗೆ CM ಸಿದ್ದರಾಮಯ್ಯನವರ ಫೋಟೋವನ್ನು ಕೆತ್ತನೆ ಮಾಡಿದ್ದಾರೆ, ಓಕೆನಾ? ಸೊ ಸ್ವತಃ ಆ ಒಂದು ಫೋಟೋವನ್ನು ಅವರೇ ಹಾಕಿದ್ದಾರೆ. ಸೊ ಆ ಫೋಟೋವನ್ನು ನಿಮ್ಗೆ ಇಲ್ಲಿ ಹಾಕ್ತೀನಿ, ನೋಡಬಹುದು. ಸೊ ಎಷ್ಟೊಂದು ಜನರಿಗೆ ಉಪಯೋಗ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು, ಸೊ gruhalakshmi ಯೋಜನೆಯಿಂದನೇ ಅವರು ಆ ಒಂದು ಬಾಗಿಲನ್ನು ಮಾಡಿಸಿರುವುದಂತೆ. ಸೊ ಹಾಗಾಗಿ ಅಲ್ಲಿ ಸಿದ್ದರಾಮಯ್ಯನವರ ಫೋಟೋವನ್ನು ಕೆತ್ತನೆಯನ್ನು ಮಾಡಿಸಿದ್ದಾರೆ ಒಂದು ವುಡ್ಡಲ್ಲಿ. ಸೊ ಯಾವ ಥರ ಆಗಿದೆ ಅಂತ ಹೇಳ್ಬಿಟ್ಟು ನೀವು ನೋಡಬಹುದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಅದೇ ಥರ ಗೃಹಲಕ್ಷ್ಮಿಯರಿಗೆ ಇಷ್ಟೆಲ್ಲ ಒಳ್ಳೇದಾಗ್ತಾ ಇರೋದ್ರಿಂದ ಇದೆಲ್ಲವನ್ನ ನೋಡಿದ ಸರ್ಕಾರ ಸೊ ಇನ್ನೂ ಕೂಡ ಜನರಿಗೆ ಏನಾದರೂ ಕೊಡಬೇಕು, ಇಷ್ಟು ನಾವು ಮಾಡಿರುವಂಥ ಸಹಾಯ ಇಷ್ಟೊಂದು ಹೆಲ್ಪ್ ಆಗ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರ ಈಗ ಖುಷಿಯಾಗಿದೆ. ಸೊ ಅದೇ ಖುಷಿಯಲ್ಲಿ ನಿನ್ನೆ ನಡೆದಂಥ ಸಭೆಯಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾತನಾಡಿದ್ದಾರೆ. ಸೊ ಏನಪ್ಪಾ ಅಂತ ಹೇಳಿದ್ರೆ, ದಸರಾ ಹಬ್ಬ ಅಂದರೆ ಮುಗಿಯುವಷ್ಟರಲ್ಲಿ, ಸೆಪ್ಟೆಂಬರ್ ಮುಗಿಯುವಷ್ಟರಲ್ಲಿ ನಿಮಗೆ ನಾವು ಉಳಿಸಿರುವಂಥ ಬಾಕಿ ಕಂತುಗಳು ಎಲ್ಲವನ್ನ ಕೂಡ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ನಿಮಗೆ ಬಿಡುಗಡೆಯನ್ನು ಮಾಡ್ತೀವಿ. ಹಣವನ್ನು ಯಾವುದೇ ರೀತಿಯಾಗಿ ನಾವು ಪೆಂಡಿಂಗ್ ಉಳಿದುಕೊಳ್ಳಲ್ಲ. ಸೊ ಮುಂದಿನ ದಿನಗಳಲ್ಲಿ ಅಂದರೆ ಮುಂದಿನ ತಿಂಗಳಿನಿಂದ ನಾವು 1ನೇ ತಾರೀಕಿನಿಂದ 15ನೇ ತಾರೀಕಿನೊಳಗಾಗಿ ಎಲ್ಲ ಅಂದರೆ ಆ ತಿಂಗಳದ್ದು ಆ ತಿಂಗಳಲ್ಲೇ ನಾವು ಕಂಪ್ಲೀಟ್ ಆಗಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳಿರುವಂಥದ್ದು. ಸೊ ಈಗ 3 ಕಂತುಗಳು ಬಾಕಿ ಇರೋದ್ರಿಂದ 3 ಕಂತಿನ ಅಮೌಂಟನ್ನು ದಸರಾ ಹಬ್ಬಕ್ಕೆ ಬಂಪರ್ ಲಾಟ್ರಿ ಅನ್ನೋ ಹಾಗೆ ಒಟ್ಟಿಗೆ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದು ಇದೇ ತಿಂಗಳು 28, 29ನೇ ತಾರೀಕಿನೊಳಗಾಗಿ, ಓಕೆನಾ? ಸೊ ಯಾರಿಗೆಲ್ಲ ಬಂದಿಲ್ಲ ದಯವಿಟ್ಟು ಬರುತ್ತೆ, ಸಮಾಧಾನವಾಗಿರಿ. ಹಾಗೆ ಯಾರಿಗೆ ಎಷ್ಟನೇ ಕಂತು ಬರಬೇಕು ಅಂತ ಹೇಳ್ಬಿಟ್ಟು ತಪ್ಪದೆ ಕಾಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಆದಷ್ಟು ಎಲ್ಲ ಮಹಿಳೆಯರು ಕೂಡ ಕನ್ಫ್ಯೂಷನ್ ಆಗಿದ್ದಾರೆ, ಯಾಕೆ ಇನ್ನೂ gruhalakshmi ಅಮೌಂಟ್ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ. ದಸರಾ ಹಬ್ಬಕ್ಕೆ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ನಿಮಗೂ ಕೂಡ ಗುಡ್ ನ್ಯೂಸ್ ಇದೆ, ದಸರಾ ಹಬ್ಬಕ್ಕೆ ಒಳ್ಳೆ ಒಳ್ಳೆ ಬಟ್ಟೆ ತೊಗೊಂಡು ಚೆನ್ನಾಗಿ ಹಬ್ಬ ಮಾಡಿ ಅಂತ ಹೇಳ್ತೀನಿ. ಹಾಗೆ ಈ ರೀತಿ gruhalakshmi ಅಮೌಂಟ್ ಕೊಡೋದ್ರಿಂದ ನಿಮಗೆ ಯಾವ ರೀತಿ ಸಹಾಯ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಒಂದು ಕಮೆಂಟನ್ನು ಮಾಡಿ. ಸೊ ಯಾಕಂದರೆ ಎಷ್ಟೋ ಜನ gruhalakshmi ಅಮೌಂಟಿಂದ ಒಂದೊಂದು ರೀತಿಯಾಗಿ ಅವರ ಕಷ್ಟಗಳನ್ನು ನೀಗಿಸ್ಕೊಂಡಿದ್ದಾರೆ. ಸೊ ಅದೇ ಥರ ನಿಮಗೇನಾದರೂ gruhalakshmi ಅಮೌಂಟಿಂದ ಯೂಸ್ಫುಲ್ ಆಗಿದೆಯಾ ಅಥವಾ ಈ ರೀತಿ ಕೊಡೋದು ತಪ್ಪಾ ಅಂತ ಹೇಳ್ಬಿಟ್ಟು ತಪ್ಪದೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಓಕೆನಾ? ಸೊ ಹಾಗೆ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಗಳು ಬರ್ತಾ ಇರುತ್ತೆ. ಹಾಗೆ ನಿಮ್ಗೆ ಯಾವ ಥರ ವಿಡಿಯೋ ಬೇಕು ಅಂತ ಹೇಳ್ಬಿಟ್ಟು ತಪ್ಪದೆ ಕಮೆಂಟ್ ಮಾಡಿ. ಯಾವುದಾದ್ರೂ ಯೋಜನೆಗಳ ಬಗ್ಗೆ ತಿಳಿಸ್ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಸಿಗ್ತೀನಿ ಮತ್ತೊಂದು gruhalakshmi ಅಪ್ಡೇಟ್ನೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ.